ಯಳಂದೂರು ಪಟ್ಟಣದ S D V S ವಿದ್ಯಾಸಂಸ್ಥೆ ಹಮ್ಮಿಕೊಳ್ಳಲಾಗಿದ್ದ ಇಪ್ಪತ್ಮೂರನೇ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಕನ್ನಡ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಮೈಸೂರು ಕೃಷ್ಣಮೂರ್ತಿರವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಪೋಷಕರು ತಮ್ಮ ಮಕ್ಕಳಿಗೆ ಇಂತಹ ಶಿಕ್ಷಣ, ಹುದ್ದೆ ಪಡೆಯಬೇಕೆಂಬ ಒತ್ತಡ ಹೇರಬಾರದು. ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಗೆ ತಕ್ಕಂತೆ ಉತ್ತಮ ಶಿಕ್ಷಣ ಪಡೆಯಲು ಅವರಿಗೆ ಮುಕ್ತ ಅವಕಾಶ ಕಲ್ಪಿಸಿಕೊಡಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಶಾಲಾ ಮಕ್ಕಳು ಮನರಂಜನಾ ಕಾರ್ಯಕ್ರಮ ಪ್ರದರ್ಶನ ಮಾಡುವ ಮೂಲಕ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಸಂಸ್ಥಾಪಕರಾದ ದುಗ್ಗಟ್ಟಿ ವೀರಭದ್ರಪ್ಪ, ಮುಖ್ಯ ಶಿಕ್ಷಕ ನಾಗರಾಜ್, ಸಾಹಿತಿ ವಿನಯ್, ಶಿಕ್ಷಕರು, ಶಿಕ್ಷಕಿಯರು, ಪೋಷಕರು, ಸಾರ್ವಜನಿಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. S Puttaswamy Honnur, T V eight Kannada, Yelandur.
ಪೋಷಕರಿಗೆ ಒಂದೇ ಒಂದು ಕಿವಿ ಮಾತು, ಮಕ್ಕಳು ಏನಾಗಬೇಕು ಅಂತ ಬಯಸ್ತಾರೆ ಅದನ್ನು ನೀವು ಮೆಚ್ಚಿ ಅದಕ್ಕೆ ನೀವು ಪೂರ್ಣ ಸಹಕಾರವನ್ನು ಕೊಡಿ, ಅದಕ್ಕೆ ನೀವು ಮಾರ್ಗದರ್ಶನವನ್ನು ಮಾಡಿ. ಸಮಾಜದ ಯಾವ ಉದ್ಯೋಗ, ಯಾವ ರಂಗವೂ ಕೂಡ ತನಗ್ತಾನೆ ಕನಿಷ್ಠವೂ ಅಲ್ಲ, ತನಗ್ತಾನೆ ಶ್ರೇಷ್ಠವೂ ಅಲ್ಲ. ಅದರಿಂದ ನಮ್ಮ ಮಕ್ಕಳು ಎಂಜಿನಿಯರೇ ಆಗಬೇಕು, ನಮ್ಮ ಮಕ್ಕಳು ಡಾಕ್ಟ್ರೇ ಆಗಬೇಕು, ನಮ್ಮ ಮಕ್ಕಳು ಅಮೇರಿಕದಲ್ಲಿ ನೆಲೆಸಬೇಕು, ನಮ್ಮ ಮಕ್ಕಳು ಚೆನ್ನಾಗಿ ಹಣ ಸಂಪಾದನೆ ಮಾಡಬೇಕು, ಭೋಗ ಬದುಕನ್ನು ನಡೆಸಬೇಕು ಅನ್ನುವಂಥದ್ದೇ ಬೇಕಾಗಿಲ್ಲ, ಅನ್ನುವಂಥದ್ದು ಬೇಕಾಗಿಲ್ಲ. ಅದರ ನಿಜವಾದ ತುಡಿತ ಇದೆಯಲ್ಲ, ಅದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ನೀವು ಪೋಷಣೆಯನ್ನು ನೀಡಿ. ಸಮಾಜಕ್ಕೆ ಎಲ್ಲರೂ ಬೇಕು.